Hi friends, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. Karnataka ದಲ್ಲಿ ಮುಖ್ಯಮಂತ್ರಿಯನ್ನ ಬದಲಾವಣೆ ಮಾಡಬೇಕು ಅನ್ನುವಂತಹ ಒಂದು ಚರ್ಚೆ ತುಂಬ ಜೋರಾಗಿ ನಡೀತಾ ಇದೆ. ಈ ಸಂದರ್ಭದಲ್ಲಿ ಒಂದು ಮಹತ್ವದ ಬೆಳವಣಿಗೆ ಆಗಿದ್ದು ಅದು ಬಹಳ ಚರ್ಚೆಗೆ ಇದೀಗ ದಾರಿ ಮಾಡಿಕೊಡ್ತಾ ಇದೆ. ಅಷ್ಟಕ್ಕೂ ಏನಾಯಿತು ಅಂತ ಅಂದರೆ, ರಾಜ್ಯದಲ್ಲಿ ಕಳೆದ ಕೆಲವು ದಿನಗಳಿಂದ BJP ಹಾಗೆ Congress ಎರಡೂ ಪಕ್ಷದಲ್ಲಿ ಬಣ ರಾಜಕೀಯ ಜೋರಾಗಿದೆ. ಅಂದರೆ ಪಕ್ಷದ ಒಳಗೆಯೇ ಗಲಾಟೆಗಳು ಹೆಚ್ಚಾಗ್ತಾ ಇದೆ. ಇದೊಂದು ರೀತಿಯಲ್ಲಿ ಹೇಗಾಗ್ತಾ ಇದೆ ಅಂತ ಅಂದರೆ, BJP ಯವರು Congress ನಲ್ಲಿ ನಿಮ್ಮ ಪಕ್ಷದಲ್ಲಿಯೇ ಗಲಾಟೆ ಇದೆ, ನಿಮ್ಮ ಪಕ್ಷದಲ್ಲಿಯೇ ಎಲ್ಲನೂ ಸರಿಯಿಲ್ಲ ಅಂತ ಅಂದರೆ, ಕಡೆಯಿಂದ Congress ನವರು ನಮ್ಮ ಪಕ್ಷವನ್ನು ನೋಡೋದು ಬಿಡಿ, ಫಸ್ಟ್ ನಿಮ್ಮ ಪಕ್ಷದಲ್ಲಿ ನೋಡ್ಕೊಳ್ಳಿ, ನಿಮ್ಮ ಪಾರ್ಟಿಯಲ್ಲಿ ಬಣ ರಾಜಕೀಯ ಮಿತಿ ಮೀರಿ ಹೋಗ್ತಾ ಇದೆ, BJP ಮನೆ ಒಂದು ಬಾಗಿಲು ಮೂರು ಅನ್ನುವಂತಾಗಿದೆ, ನಮ್ಮ ಪಕ್ಷದ ಬಗ್ಗೆ ಮಾತಾಡಬೇಡಿ ಅಷ್ಟು ಅಂದರೆ ಆ ರೀತಿಯಾಗಿ ಹೇಳುವಷ್ಟು BJP ಹಾಗೆ Congress ನಲ್ಲಿ ಬಣ ರಾಜಕೀಯ ಜೋರಾಗ್ತಾ ಇದೆ. BJP ಯಲ್ಲಿ ಕೇಳಿ ಬರ್ತಾ ಇರುವಂತಹ ಕೂಗು ಏನು ಅಂತ ಅಂದರೆ, BJP ರಾಜ್ಯಾಧ್ಯಕ್ಷರ ಬದಲಾವಣೆ ಆಗಬೇಕು ಅಂತ ಹೇಳಿ ಕೆಲವರು ಪಟ್ಟು ಹಿಡಿದಿದ್ದಾರೆ. ಇನ್ನು Congress ನಲ್ಲೂ ಕೂಡ ಮುಖ್ಯಮಂತ್ರಿಯೇ ಬದಲಾವಣೆ ಆಗಬೇಕು ಹಾಗೆ ಉಪಮುಖ್ಯಮಂತ್ರಿ ಕೂಡ ಬದಲಾವಣೆ ಆಗಬೇಕು ಅನ್ನುವಂತಹ ವಿಚಾರವಾಗಿ ಭಾರಿ ಚರ್ಚೆ ನಡೀತಾ ಇದೆ. ನೀವು ಅಂದ್ಕೊಳ್ಬಹುದು, 2.5 ವರ್ಷದಲ್ಲಿಯೇ ಅಂದರೆ ಹತ್ತತ್ರ 2.5 ವರ್ಷ ಆಗುವಾಗಲೇ ಇವರಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬೇಡ, ಉಪಮುಖ್ಯಮಂತ್ರಿ DK Shivakumar ಬೇಡ ಅಂತ ಅನಿಸ್ತಾ ಇದೆ, ಏನಪ್ಪ ಈ ರೀತಿ ಅಂತ ಹೇಳಿ ನಿಮಗೆ ಅನಿಸಬಹುದು. ಇದರ ಹಿಂದೆನೂ ಒಂದು ಸ್ಟೋರಿ ಇದೆ, ಅದನ್ನು ಆಮೇಲೆ ನೋಡೋಣ. ಇನ್ನು ಬಿಜೆಪಿಯಲ್ಲಿ ರಾಜ್ಯಾಧ್ಯಕ್ಷರ ಬದಲಾವಣೆಗೆ ಚುನಾವಣೆಯಂತಹ ಕ್ರಮಗಳ ಬಗ್ಗೆ ಚರ್ಚೆ ನಡೆದಿದೆ. ಹೌದು, ಬಿಜೆಪಿಯಲ್ಲಿ ಯಾರು ರಾಜ್ಯಾಧ್ಯಕ್ಷ ಆಗಬೇಕು ಅಂತ ಹೇಳಿ ಬರುವ ತಿಂಗಳಲ್ಲಿ ಅಂದರೆ ಫೆಬ್ರವರಿಯಲ್ಲಿ ಒಂದು ಚುನಾವಣೆ ಆಗುತ್ತೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ. ಏನಂತ ಹೇಳಿದ್ರೆ, ಈ ಚುನಾವಣೆಯಲ್ಲಿ ಯತ್ನಾಳ್ ಆ್ಯಂಡ್ ಟೀಮ್ ಇದೆಯಲ್ವಾ, ಆ ಟೀಮ್ನಿಂದ ಒಬ್ಬರು ಸ್ಪರ್ಧೆ ಮಾಡ್ತಾರೆ ಅಂತ ಹೇಳ್ತಾ ಇದ್ರೆ, ಕೆಲವರು ಯತ್ನಾಳೇ ಸ್ಪರ್ಧೆ ಮಾಡ್ತಾರೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇನ್ನು ಯತ್ನಾಳ್ ಅಂತೂ ಯಾವಾಗ ಬೇಕಾದರೂ ಚುನಾವಣೆ ಆಗಲಿ ನಾವಂತೂ ರೆಡಿ ಅನ್ನುವಂತಹ ಒಂದು ರೆಬಲ್ ಆನ್ಸರನ್ನೇ ಕೊಟ್ಬಿಟ್ಟಿದ್ದಾರೆ. ಇನ್ನು Congress ನಲ್ಲೂ ಕೂಡ ಒಂದು ಸದ್ದಿಲ್ಲದ ಬೆಳವಣಿಗೆ ನಡೀತಾ ಇದ್ದು, CM Siddaramaiah ಅವರನ್ನ ಸೈಡ್ ಲೈನ್ ಮಾಡಲಾಗ್ತಾ ಇದೆಯಾ ಅನ್ನುವಂತಹ ಪ್ರಶ್ನೆ ಎದುರಾಗಿದೆ. ಯಾಕಪ್ಪ ಈಗ CM Siddaramaiah ಅವರನ್ನೇ ಸೈಡ್ ಲೈನ್ ಮಾಡುವಂತಹ ಒಂದು ಪ್ರಶ್ನೆ ಎದುರಾಗಿದೆ ಅಂತ ನೀವು ಕೇಳಬಹುದು. ಈ ಪ್ರಶ್ನೆಗೆ ಕಾರಣ ಕೂಡ ಇದೆ, ಅದೇನು ಅಂತ ನೋಡೋಣ. Karnataka Congress ನಲ್ಲಿ ಸಿಎಂ ಬದಲಾವಣೆಯ ಬಗ್ಗೆ ಚರ್ಚೆಗಳು ತುಂಬ ಜೋರಾಗಿದೆ. ಇತ್ತೀಚೆಗಷ್ಟೇ AICC ಅಧ್ಯಕ್ಷ Mallikarjuna kharge ಅವರು ಎಲ್ಲರೂ ಕೂಡ ಬಾಯಿ ಮುಚ್ಕೊಂಡಿರಬೇಕು, ತುಟಿಕ್ ಪಿಟಿಕ್ ಅನ್ಬಾರ್ದು ಈ ವಿಷಯದ ಕುರಿತು. ಮಾಧ್ಯಮಗಳ ಮುಂದೆ ಆಗಿರಬಹುದು, ಬೇರೆಲ್ಲೇ ಕೂಡ ದೊಡ್ಡ ದೊಡ್ಡ ಹೇಳಿಕೆಗಳನ್ನು ಕೊಡ್ಲಿಕ್ಕೆ ಹೋಗಬಾರ್ದು, ಎಲ್ಲನೂ ನಂಗೆ ಗೊತ್ತಿದೆ, ನಾನೇ ಎಲ್ಲನೂ ಅಂತ ಹೇಳಿ ಹೇಳಿಕೆಗಳನ್ನು ಕೊಡಲಿಕ್ಕೆ ಹೋಗಬಾರ್ದು, ಬಾಯಿ ಮುಚ್ಕೊಂಡಿರಬೇಕು ಅಂತ ಹೇಳಿ ಹೇಳಿದರು. ಹಾಗೆ ಯಾವಾಗ ಏನು ಮಾಡಬೇಕು, ಏನು ನಿರ್ಧಾರ ತೆಗೆದುಕೊಳ್ಬೇಕು, ಯಾರಿಗೆ ಯಾವ ಸ್ಥಾನ ಕೊಡಬೇಕು, ಯಾರು ಎಷ್ಟು ಕೆಲಸ ಮಾಡ್ತಾ ಇದ್ದಾರೆ, ಇದೆಲ್ಲವನ್ನ ಕೂಡ ನಾವು ನೋಡ್ತಾ ಇದ್ದೀವಿ. ಹೈಕಮಾಂಡ್ ಎಲ್ಲವನ್ನ ಕೂಡ ಗಮನಿಸ್ತಾ ಇದೆ, ನಮಗೆಲ್ಲನೂ ಚೆನ್ನಾಗಿ ಗೊತ್ತು ಅನ್ನುವ ಅರ್ಥದಲ್ಲಿ ಖರ್ಗೆ ಅವರು ಹೇಳಿದರು. ಇನ್ನು ಖರ್ಗೆ ಅವರು ರಾಜ್ಯ Congress ನಾಯಕರಿಗೆ ಖಡಕ್ ಸೂಚನೆ ಕೊಟ್ಟ ಮೇಲೆ ರಾಜ್ಯದಲ್ಲಿ ಮುಖ್ಯಮಂತ್ರಿ ಬದಲಾವಣೆಯ ಬಗ್ಗೆ ಬಹಿರಂಗವಾಗಿ ಚರ್ಚೆ ಮಾಡೋದನ್ನು ರಾಜ್ಯ Congress ನಾಯಕರು ಬಿಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಈ ಕುರಿತು DK Shivakumar ಅವರಿಗೆ ಕೂಡ ಮಾಧ್ಯಮದವರು ಪ್ರಶ್ನೆಯನ್ನು ಕೇಳಿದ ಸಂದರ್ಭದಲ್ಲಿ ಅವರು ಕೂಡ ಹೇಳಿದರು, ನಮಗೆ ಖರ್ಗೆಜಿಯವರು ಹೇಳಿದ್ದಾರೆ ಏನು ಮಾತಾಡಬಾರ್ದು ಅಂತ ಈ ವಿಷಯದ ಬಗ್ಗೆ, ಅವರ ಮಾತಿಗೆ ರೆಸ್ಪೆಕ್ಟ್ ಕೊಟ್ಟು ನಾನು ಸುಮ್ಮನಿರ್ತೀನಿ ಅಂತ ಹೇಳಿ DK Shivakumar ಅವರು ಕೂಡ ಹೇಳಿದ್ದಾರೆ. ಆದರೆ Congress ನಲ್ಲಿ CM Siddaramaiah ಅವರನ್ನೇ ಸೈಡ್ ಲೈನ್ ಮಾಡುವ ಪ್ರಯತ್ನ ನಡೆದಿದ್ಯಾ ಅನ್ನುವ ಬಗ್ಗೆ ಇದೀಗ ಆಗಲೇ ಹೇಳಿದಂತೆ ಚರ್ಚೆ ಶುರುವಾಗಿದೆ. ಇದಕ್ಕೆ ಕಾರಣ ಏನು ಅಂದರೆ ಸ್ಟಾರ್ ಪ್ರಚಾರಕರ ಪಟ್ಟಿ. ಹೌದು, ಡೆಲ್ಲಿ ಚುನಾವಣೆಗೆ ಇನ್ನೇನು ಕೇವಲ 2 ವಾರಗಳು ಮಾತ್ರ ಬಾಕಿ ಉಳಿದಿದೆ. ಈ ರೀತಿ ಇರುವಾಗಲೇ ಡೆಲ್ಲಿ ವಿಧಾನಸಭಾ ಚುನಾವಣೆಯ ಸ್ಟಾರ್ ಪ್ರಚಾರಕರ ಪಟ್ಟಿಯನ್ನು ಬಿಡುಗಡೆ ಮಾಡಲಾಗಿದೆ. ಆದರೆ ಈ ಪಟ್ಟಿಯಲ್ಲಿ ಸಿದ್ದರಾಮಯ್ಯ ಅವರ ಹೆಸರೇ ಇಲ್ಲ ಹೀಗಂತ BJP ತಮಾಷೆ ಮಾಡಿದೆ. ಹೌದು, ಈ ಸಂಬಂಧ ಅಂದರೆ ಇದರ ಕುರಿತು ಸೋಷಿಯಲ್ ಮೀಡಿಯಾದಲ್ಲಿ ಟ್ವೀಟ್ ಮಾಡಿರುವಂತಹ BJP ಹಾಗೆ Congress ನಲ್ಲಿ CM Siddaramaiah ಅವರನ್ನು ಸೈಡ್ಲೈನ್ ಮಾಡಲಾಗ್ತಾ ಇದೆ ಅಂತ ಹೇಳಿ ಹೇಳಿದೆ. ಯಾಕಂತ ಹೇಳಿದ್ರೆ BJP ಕಾರಣ ಸಿಕ್ಕರೆ ಸಾಕು Congress ನವರನ್ನ ಕಾಲೆಳಿಲಿಕ್ಕೆ, Congress ನವರ ವಿರುದ್ಧ ಹರಿಹಾಯ್ಲಿಕ್ಕೆ ಅಂತ ಹೇಳಿ ಈಗ ಸರಿಯಾದ ಕಾರಣನೇ ಸಿಕ್ಕಿದೆ. ತಕ್ಷಣ ಅವರು ಟ್ವೀಟ್ ಮಾಡಿ CM Siddaramaiah ಅವರನ್ನು ಸೈಡ್ಲೈನ್ ಮಾಡಲಾಗ್ತಾ ಇದೆ ಅಂತ ಹೇಳಿ ಒಂದು ಟ್ವೀಟ್ ಮಾಡಿಬಿಟ್ಟಿದ್ದಾರೆ. ಇನ್ನು Congress ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಗೇಟ್ ಪಾಸ್ ಕೊಟ್ಟಿದೆ. ದೆಹಲಿ ಚುನಾವಣೆಗೆ AICC ಹೊರಡಿಸಿರುವಂತಹ ಸ್ಟಾರ್ ಪ್ರಚಾರಕರ ಪಟ್ಟಿಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಸ್ಥಾನನೇ ಇಲ್ಲ ಅಂತ ಹೇಳಿ ಹೇಳಿದೆ. ಇನ್ನು Congress CM Siddaramaiah ಅವರ ಕೈಯನ್ನ ಬಿಟ್ಟು DCM DK Shivakumar ಅವರಿಗೆ ಸ್ಟಾರ್ ಪ್ರಚಾರಕರ ಪಟ್ಟಿಯಲ್ಲಿ ಸ್ಥಾನವನ್ನ ಕೊಟ್ಟಿದೆ. ಇದನ್ನು ನೋಡಿದ್ರೆ Congress ನಲ್ಲಿ ಸಿದ್ದರಾಮಯ್ಯ ಅವರ ರಾಜಕೀಯ ನಿವೃತ್ತಿ ಬಹುತೇಕ ಖಚಿತ, ನಿಶ್ಚಿತ, ಖಂಡಿತ ಅಂತ ಹೇಳಿ ವ್ಯಂಗ್ಯವಾಡಿದೆ. BJP ಯವರಿಗೆ ಕಾರಣ ಸಾಕಿತ್ತು ಏನಂತ ಹೇಳಿದ್ರೆ CM Siddaramaiah ಅವರ CM ಹುದ್ದೆಯಿಂದ, CM ಪಟ್ಟದಿಂದ ಕೆಳಗಿಳಿಯೋದು ನಿಶ್ಚಿತ ಅಂತ ಹೇಳಲಿಕ್ಕೆ ಈಗ ಈ ಒಂದು ಉದಾಹರಣೆಯನ್ನು ಕೊಟ್ಟು, ಸ್ಟಾರ್ ಪ್ರಚಾರಕರ ಪಟ್ಟಿಯ ಉದಾಹರಣೆಯನ್ನು ಕೊಟ್ಟು BJPಯವರು ಅವರು ಖಂಡಿತ ನಿಶ್ಚಿತವಾಗಿ ಕಡಾಖಂಡಿತವಾಗಿ ಅವ್ರು ಕೆಳಗಿಳ್ದೇ ಇಳಿತಾರೆ ಅಂತ ಹೇಳಿಬಿಟ್ಟು ವ್ಯಂಗ್ಯವಾಡಿದೆ. BJP Karnataka ದವರೇ ಕೊಟ್ಟಿರುವಂತಹ ಒಂದು, ಅಂದರೆ ಅವರು ಟ್ವೀಟ್ ಮಾಡಿರುವಂತಹ ಒಂದು ಟ್ವೀಟ್ ಇದು. ಇದರಲ್ಲಿ ಸ್ಟಾರ್ ಪ್ರಚಾರಕರ ಪಟ್ಟಿಯಿಂದ ಸಿದ್ದರಾಮಯ್ಯ ಔಟ್ ಔಟ್ ಅನ್ನೋದನ್ನು ತುಂಬ ಹೈಲೈಟ್ ಮಾಡಿ ತೋರಿಸಿದ್ದಾರೆ. ಇನ್ನು ಡೆಲ್ಲಿ ಚುನಾವಣೆ ಇದೆಯಲ್ವಾ, ಇದು ಫೆಬ್ರವರಿ 5ರಂದು ನಡೆಯುತ್ತೆ. ಫೆಬ್ರವರಿ 8ಕ್ಕೆ ಡೆಲ್ಲಿ ಚುನಾವಣೆ ಫಲಿತಾಂಶ ಪ್ರಕಟವಾಗುತ್ತೆ. ಡೆಲ್ಲಿಯಲ್ಲಿ ಒಟ್ಟು 70 ವಿಧಾನಸಭಾ ಕ್ಷೇತ್ರಗಳಿಗೆ ಚುನಾವಣೆ ನಡೀಲಿಕ್ಕಿದೆ. ಇನ್ನು ಡೆಲ್ಲಿ ವಿಧಾನಸಭಾ ಚುನಾವಣೆಯಲ್ಲಿ BJP ಹಾಗೂ AAP ನಡುವೆ ತೀವ್ರ ಪೈಪೋಟಿ ಇದೆ. ಇಲ್ಲಿ Congress ಇದ್ದರೂ Congress ಇಲ್ಲಿ ಪ್ರಬಲವಾಗಿಲ್ಲ. ಹೀಗಾಗಿ ತ್ರಿಕೋನ ಸ್ಪರ್ಧೆ ಸಾಧ್ಯತೆ ಕಡಿಮೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಹೌದು, ಏನಂತ ಹೇಳಿದ್ರೆ ಡೆಲ್ಲಿಯಲ್ಲಿ AAP ಹಾಗೆ BJPಗೆ ಟಫ್ ಫೈಟ್ ಇದೆ. ಇಲ್ಲಿ Congress ಒಂದು ನಾಮಕಾವಸ್ಥೆ, ಅಂದರೆ ಇದ್ರೂ ಇಲ್ದಿದ್ರೂ ಏನೂ ಆಗಲ್ಲ ಆ ರೀತಿಯಲ್ಲಿ ಇದೆ. ಆದರೂ ಕೂಡ ಹೇಳೋಕ್ಕಾಗಲ್ಲ, ಕೊನೆಯಲ್ಲಿ ಕಿಂಗ್ ಮೇಕರ್ ಆಗುವಂತಹ ಒಂದು ಪಟ್ಟದಲ್ಲಿ Congress ಕೂತರು ಕೂರಬಹುದು. ಆದರೆ ಡೆಲ್ಲಿಯಲ್ಲಿ Congress ನ ಕೈ ಬಲ ಇಲ್ಲ, Congress ನ ಕೈಗೆ ಬಲ ಇಲ್ಲ ಅನ್ನುವಂತಹ ಒಂದು ಅರ್ಥದಲ್ಲಿಯೇ ಇದೀಗ ಬಂದಿರುವಂತಹ ಕೆಲವೊಂದು ಸಮೀಕ್ಷೆಗಳು ಕೂಡ ಹೇಳ್ತಾ ಇದೆ. ಇನ್ನು ಸ್ನೇಹಿತರೆ, ಆಗಲೇ ಹೇಳಿದ್ವಿ, ಏನು 2.5 ವರ್ಷಕ್ಕೆ Congress ನಲ್ಲಿ CM ಹುದ್ದೆ ಅಂದರೆ ನಮಗೆ CM ಸಾಕಾಯ್ತಾ, ಅಂದರೆ CM Siddaramaiah ಅವರನ್ನು ಪಟ್ಟದಿಂದ ಕೆಳಗಿಳಿಸಬೇಕು ಅಂತ ಹೇಳ್ತಾ ಇದ್ದೀರಲ್ವಾ, ಇನ್ನು ಉಪಮುಖ್ಯಮಂತ್ರಿ ಕೂಡ ಯಾಕೆ ಬದಲಾವಣೆ ಅಂತ. ಅಂದರೆ ಈ ಹಿಂದೆ DK Shivakumar ಅವರು ಒಂದು ಕಡೆ ಇಂಟರ್ವ್ಯೂ ಕೊಡುವಾಗ, ನ್ಯಾಷನಲ್ ಮೀಡಿಯಾಕ್ಕೆ ಇಂಟರ್ವ್ಯೂವನ್ನು ಕೊಡುವಂತಹ ಸಂದರ್ಭದಲ್ಲಿ ಏನು ಹೇಳಿದರು ಅಂತ ಅಂದರೆ ಒಂದು ಒಪ್ಪಂದ ಆಗಿದೆ, 2.5 ವರ್ಷ, 2.5 ವರ್ಷ, 2.5 ವರ್ಷದ ನಂತರ ನಾನು CM ಆಗ್ತೀನಿ ಅನ್ನುವಂತಹ ಅರ್ಥದಲ್ಲಿ ಎಲ್ಲ ಮಾತುಗಳನ್ನು ಆಡಿದರು. ಹಾಗಾಗಿ ಅದರ ನಂತರದಲ್ಲಿಯೇ ಇಷ್ಟೆಲ್ಲ ಬೆಳವಣಿಗೆಗಳು ಆಗ್ತಾ ಇರುವಂಥದ್ದು. ಆದರೆ ಸಿದ್ದರಾಮಯ್ಯ ಅವರಂತೂ ನಾನೇ 5 ವರ್ಷ ಕಂಟಿನ್ಯೂ ಆಗಿ CM ಆಗಿರ್ತೀನಿ, CM ಹುದ್ದೆ ಖಾಲಿ ಇಲ್ಲ. Congress ನ ಕೆಲವು ನಾಯಕರು ಹಾಗೆ ಹೇಳ್ತಾರೆ, ನಮ್ಮಲ್ಲಿ CM ಹುದ್ದೆ ಖಾಲಿ ಇಲ್ಲ ಅಂತ ಹೇಳಿ. ಇನ್ನು DK Shivakumar ಅವರನ್ನ DCM ಹುದ್ದೆಯಿಂದ ಕೆಳಗಿಳಿಸಬೇಕು ಅಂತಲೂ ಕೂಡ ತುಂಬ ಒಂದು ಚರ್ಚೆಗಳು ನಡೀತಾ ಇದೆ. ಅವ್ರಿಗೆ ಹಾಗೆ KPCC ಅಧ್ಯಕ್ಷ ಸ್ಥಾನದಿಂದಲೂ ಕೆಳಗಿಳಿಸಬೇಕು ಅಂತ ಹೇಳಿ, ಯಾಕಂದರೆ Congress ನಲ್ಲಿ ಒಬ್ಬರಿಗೆ ಒಂದೇ ಹುದ್ದೆ ಅನ್ನುವಂತಹ ಒಂದು ವಿಚಾರಗಳು ಕೂಡ ಇದೆ. ಹಾಗಾಗಿ ಆದರೆ ನೋಡೋಣ, ಇವಾಗ ಏನು BJPಯವ್ರು ಹೇಳ್ತಾ ಇದ್ದಾರಲ್ವ, DKಶಿ ಅವರನ್ನು ಮೇಲಿಟ್ಟು ಸಿದ್ದರಾಮಯ್ಯ ಅವರನ್ನು ಸೈಡ್ ಲೈನ್ ಮಾಡ್ತಾ ಇದ್ದಾರೆ ಅಂತ. ಈ ಮುಂಚೆ ಒಂದು ವರದಿ ಬಂದಿತ್ತು, ಏನಂತಂದರೆ ಸಿದ್ದರಾಮಯ್ಯ ಅವರು DKಶಿ ಅವರನ್ನು ಸೈಡ್ ಲೈನ್ ಮಾಡ್ತಾ ಇದ್ದಾರೆ, ಯಾವಾಗಂದರೆ ಡಿನ್ನರ್ ಮೀಟಿಂಗ್ ಆಗಿತ್ತಲ್ವ ಆ ಸಂದರ್ಭದಲ್ಲಿ. ಈ ರೀತಿಯ ಒಂದು ಬೆಳವಣಿಗೆಗಳು ಆಗ್ತಾನೆ ಇರುತ್ತೆ Karnataka ದ ರಾಜಕೀಯದಲ್ಲಿ, ಅದರಲ್ಲೂ ಕೂಡ Congress ಹಾಗೆ BJPಯಲ್ಲಿ. ನೋಡೋಣ, ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ ಯಾರು ಯಾರನ್ನು ಸೈಡ್ ಲೈನ್ ಮಾಡ್ತಾ ಇದ್ದಾರೆ, ಯಾರು ಪ್ರಮುಖವಾಗಿ ಅಂದರೆ ಹೈಕಮಾಂಡ್ನ ಎದುರು ಗುರುತಿಸಿಕೊಳ್ತಾ ಇದ್ದಾರೆ ಅಂತ. ಯಾಕಂದರೆ ಹೇಗೆ ಗೊತ್ತಾಗುತ್ತೆ ಅಂದರೆ CM ಹುದ್ದೆ ಏನಾದರೂ ಬದಲಾವಣೆ ಆಯಿತು ಅಂತಾದರೆ, ಅಥವಾ DCM ಹುದ್ದೆ ಬದಲಾವಣೆ ಆಗಿ KPCC ಅಧ್ಯಕ್ಷ ಸ್ಥಾನದಲ್ಲಿ ಏನಾದರೂ ಬದಲಾವಣೆ ಆಯಿತು ಅಂತಂದರೆ ಆಗ ಗೊತ್ತಾಗುತ್ತೆ ಯಾರು ಪ್ರಬಲವಾಗ್ತಾ ಇದ್ದಾರೆ, ಯಾರು ಸೈಡ್ ಲೈನ್ಗೆ ಹೋಗ್ತಾ ಇದ್ದಾರೆ ಅಂತ ಹೇಳಿ. ಧನ್ಯವಾದ.